Hi friends, welcome to my channel. Friends, ಒಂದಷ್ಟು ಮಿಷಿನಲ್ಲಿ ವರ್ಕ್ ಮಾಡಿದ್ದೆ, ಡಿಸೈನ್ಸ್ ತೋರಿಸೋಣ ಅಂತ ನಿಮಗೆ ವಿಡಿಯೋ ಮಾಡ್ತಿದ್ದೀನಿ. ನೋಡಿ, ನಾನು ಎಷ್ಟು ಡಿಸೈನ್ನ ವರ್ಕ್ ಮಾಡಿದ್ದೀನಿ ಅಂತ. ಈ ಡಿಸೈನ್ಗೆ ನಾನು ತಗೊಳ್ಳುವಂಥ ಅಮೌಂಟು ತ್ರೀ ಹಂಡ್ರೆಡ್ನ ತಗೋತೀನಿ. ನೋಡಿ, ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ. ಈ ಡಿಸೈನ್ಗೆ ನಾನು ತ್ರೀ ಹಂಡ್ರೆಡ್ನ ತಗೋತೀನಿ. stitching ನು ನಾವೇ ಮಾಡಿಕೊಡೋದಾದರೆ ಏಳ್ನೂರು ರೂಪಾಯಿನ ತಗೋತೀನಿ ನಾನು. ಸೀರೆ ಫಾಲು ಲೈನಿಂಗ್ನ ಹಾಕಿ ನಾವೇ ಸ್ಟಿಚ್ ಮಾಡಿಕೊಡ್ತೀವಿ. ಏಳ್ನೂರು ಏಳ್ನೂರು ರೂಪಾಯಿ ಅಮೌಂಟ್ನ ತಗೋತೀನಿ ನಾನು. ನೋಡಿ, ಈ ಡಿಸೈನ್ಗೂ ಅಷ್ಟೇ ನಾನು ಏಳ್ನೂರ ಐವತ್ತು ತಗೋತೀನಿ. stitching ಸೇರಿಸಿ ಏಳ್ನೂರ ಐವತ್ತನ್ನ ತಗೋತೀನಿ. ಸ್ಲೀವ್ಸಿಗೆ ಈ ರೀತಿ ಒಂದೊಂದು ಬುಟ್ಟನ ಹಾಕಿದ್ದೀನಿ. ಸೀರೆ ಫಾಲು ಲೈನಿಂಗ್ನ ಹಾಕಿ ನಾವೇ ಸ್ಟಿಚ್ ಮಾಡಿಕೊಡ್ತೀವಿ. ಏಳ್ನೂರ ಐವತ್ತು ರೂಪಾಯಿ ಅಮೌಂಟ್ನ ತಗೋತೀನಿ ನಾನು ಈ ಬ್ಲೌಸ್ಗೆ. ಬ್ಲೌಸ್ಗೆಲ್ಲ ಎಷ್ಟು ಅಮೌಂಟ್ನ ತಗೋತೀರಾ ಅಂತ ನೀವು ಮೆಸೇಜ್ ಮಾಡ್ತಿದ್ರಿ, ಅದಕ್ಕೋಸ್ಕರ ನಾನು ಒಂದೊಂದಕ್ಕೂ ಅಮೌಂಟ್ನ ಹೇಳ್ತಿದ್ದೀನಿ. ನಾನು ಎಷ್ಟು ಅಮೌಂಟ್ನ ತಗೋತಿದ್ದೀನಿ ಅಂತ ಒಂದೊಂದು ಪೀಸಿಗೂ ನಾನು ಹೇಳ್ತಿದ್ದೀನಿ. ಯಾವ್ಯಾವ ಡಿಸೈನ್ಗೆ ಎಷ್ಟೆಷ್ಟು ಅಮೌಂಟ್ ತಗೋತಿದ್ದೀನಿ ಅಂತ ನಾನು ಹೇಳ್ತಿದ್ದೀನಿ. ನೋಡಿ, ಈ ಡಿಸೈನ್ಗೆ ನಾನು ಐನೂರು ರೂಪಾಯಿ ಅಮೌಂಟ್ನ ತಗೋತೀನಿ. ಈ ವರ್ಕ್ ಡಿಸೈನ್ಗೆ ನಾನು ಐನೂರು ರೂಪಾಯಿ ಅಮೌಂಟ್ ತಗೋತೀನಿ. ನೋಡಿ, ಈ ರೀತಿ ಬಂದಿದೆ. ಸ್ಲೀವ್ಸಿಗೆ ಫುಲ್ಲು ವರ್ಕ್ ಮಾಡಿದ್ದೀನಿ, ಬುಟ್ಟ ಬುಟ್ಟ. ನೋಡಿ, ಇದಕ್ಕೆ ನಾನು ಐನೂರು ರೂಪಾಯಿ ಅಮೌಂಟ್ನ ತಗೋತೀನಿ ವರ್ಕ್ಗಾದರೆ. stitching ಸೇರಿಸಿದ್ರೆ ನಾನು ಒಂಬೈನೂರು ರೂಪಾಯಿ ಅಮೌಂಟ್ನ ತಗೋತೀನಿ. stitching ಸೇರಿಸಿದ್ರೆ ಒಂಬೈನೂರು ರೂಪಾಯಿ ಅಮೌಂಟ್ನ ತಗೋತೀನಿ. ಎಕ್ಸ್ಟ್ರಾ ಡೋರಿ ಡಿಸೈನು ಆ ಥರ ಏನಾದ್ರು ಎಕ್ಸ್ಟ್ರಾ ಆದರೆ ಒಂದು ಐವತ್ತು ಆ ರೀತಿ ಎಕ್ಸ್ಟ್ರಾ ಅಮೌಂಟ್ನ ತಗೋತೀವಿ. ಜಾಸ್ತಿ ಡಿಸೈನ್ ಕೇಳಿದ್ರೆ ಇನ್ನೊಂದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಅಮೌಂಟ್ನ ತಗೋತೀನಿ. ಸೀರೆ ಫಾಲು ಲೈನಿಂಗ್ ಹಾಕಿ ನಾವು ಈ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡೋಕ್ಕೆ ಒಂಬೈನೂರು ರೂಪಾಯಿ ಅಮೌಂಟ್ನ ತಗೋತೀನಿ. ಇದು ನೋಡಿ, ಇದು ತುಂಬ ಚೆನ್ನಾಗಿ ಬಂದಿದೆ. ಈ ಡಿಸೈನ್ಗಾದರೆ ನಾನು ಫೋರ್ ಹಂಡ್ರೆಡ್ ನಾನ್ನೂರು ರೂಪಾಯಿ ಅಮೌಂಟ್ನ ತಗೋತೀನಿ. ವರ್ಕ್ಗಾದರೆ ನಾನ್ನೂರು ರೂಪಾಯಿ ಅಮೌಂಟ್ನ ತಗೋತೀನಿ. ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಸ್ಲೀವ್ಸಿಗೆ ಈ ರೀತಿ ಒಂದೊಂದು ಬುಟ್ಟನ ಹಾಕಿದ್ದೀನಿ. ಇದು ಫ್ರಂಟು. ಸ್ಲೀವ್ಸಿಗೆ ಒಂದು ಬುಟ್ಟನ ಹಾಕಿದ್ದೀನಿ. ಈ ಬ್ಲೌಸ್ಗೆ ನಾನು stitching ಸೇರಿಸಿ ಎಂಟುನೂರು ರೂಪಾಯಿ ಅಮೌಂಟ್ನ ತಗೋತೀನಿ. ನಾನು ಆವಾಗಲೇ ಹೇಳ್ದಾಗೆ ಡಿಸೈನಾಗಿ ದಾರ ಆ ರೀತಿ ಏನಾದರೂ ಜಾಸ್ತಿ ಗೊಂಡೆ ಆ ಥರ ಎಲ್ಲ ಕೇಳಿದರೆ ಐವತ್ತು ರೂಪಾಯಿ ಎಕ್ಸ್ಟ್ರಾ ಅಮೌಂಟ್ನ ತಗೋತೀನಿ.
ಈ ಡಿಸೈನ್ಗೆ ನಾನು ನಾನ್ನೂರು ರೂಪಾಯಿ ಅಮೌಂಟ್ನ ತಗೊಂಡಿದ್ದೀನಿ. ಇದು ಟೈಲರು ಅವರೇ ಸ್ಟಿಚ್ ಮಾಡ್ಕೋತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ನಾನ್ನೂರು ರೂಪಾಯಿ ಅಮೌಂಟಿಗೆ ಬರೀ ವರ್ಕ್ನ ಮಾತ್ರ ಮಾಡಿಕೊಡ್ತಿದ್ದೀನಿ. ಇನ್ನು ಮೊದಲು ತೋರಿಸಿದ್ದೆಲ್ಲ ನಾನೇ ಸ್ಟಿಚ್ ಮಾಡಬೇಕು. ಇದು ಬರೀ ವರ್ಕಿಗೆ ಮಾತ್ರ ಕೊಟ್ಟಿದ್ದಾರೆ, ಬರೀ ಫ್ರಂಟು ಬ್ಯಾಕು ಮಾತ್ರ ವರ್ಕ್ ಕೊಟ್ಟಿದ್ದಾರೆ. ಈ ಡಿಸೈನ್ಗೆ ನಾನು ನಾನ್ನೂರು ರೂಪಾಯಿ ಅಮೌಂಟ್ನ ತಗೊಂಡಿದ್ದೀನಿ. ಟೈಲರು ನಾವೇ ಸ್ಟಿಚ್ ಮಾಡ್ಕೋತೀವಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಬರೀ ವರ್ಕಿಗೆ ಮಾತ್ರ ಇದಕ್ಕೆ ಅಮೌಂಟ್ನ ತಗೊಂಡಿದ್ದೀನಿ. ಈ ಡಿಸೈನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ವೀಡಿಯೋಸ್ನ. ನಾನು ಹೀಗೆ ವೀಡಿಯೋಸ್ನ ಮಾಡಾಕ್ತೀನಿ. ನಾನು ಅಮೌಂಟ್ನ ಎಷ್ಟೆಷ್ಟು ತಗೋತೀನಿ ಅಂತ ವೀಡಿಯೋಸಲ್ಲಿ ಹೇಳ್ತೀನಿ. ನಿಮ್ಮೂರು ಯಾವುದು, ನಿಮ್ಮ ನಂಬರ್ ಕೊಡಿ ಅಂತ ಮೆಸೇಜ್ ಮಾಡ್ತಿದ್ರಿ. ನಮ್ಮೂರು ಮಂಡ್ಯ. ಮಂಡ್ಯದ ಹತ್ರ ಬೀರ್ಗೋಡ್ನಳ್ಳಿ ಅಂತ ಒಂದು ಐದು ಕಿಲೋಮೀಟ್ರು ಆಗುತ್ತೆ ಮಂಡ್ಯದಿಂದ. ನೋಡಿ, ನಾನಿವಾಗ ಇನ್ನೊಂದಷ್ಟು ಸ್ಟಿಚ್ ಮಾಡಿರುವಂಥ ಬ್ಲೌಸ್ನ ತೋರಿಸ್ತೀನಿ. ವರ್ಕ್ ಮಾಡಿ ಸ್ಟಿಚ್ ಮಾಡಿರುವಂಥ ಬ್ಲೌಸ್ನ ತೋರಿಸ್ತೀನಿ. ಇದನ್ನೆಲ್ಲ ನಾನೇ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಬ್ಲೌಸ್ಗೆ ನಾನು ಏಳ್ನೂರೈವತ್ತು ರೂಪಾಯಿ ಅಮೌಂಟ್ನ ತಗೋತೀನಿ. ನಾನೇ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಈ ಬ್ಲೌಸ್ಗೆ ನಾನು ಏಳ್ನೂರ ಐವತ್ತು ರೂಪಾಯಿ ಅಮೌಂಟ್ನ ತಗೋತೀನಿ. ಇದು ನೋಡಿ, ಈ blouse ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಈ ಬ್ಲೌಸ್ಗೆ ನಾನು ನಾನು ತಗೊಳ್ಳೋಂಥ ಅಮೌಂಟು ಒಂದೂವರೆ ಸಾವಿರ ತಗೋತೀನಿ. ನೋಡಿ, ಒಂದೂವರೆ ಸಾವಿರ ಅಮೌಂಟ್ನ ತಗೋತೀನಿ ನಾನು ಈ ಬ್ಲೌಸ್ಗೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಈ ಬ್ಲೌಸ್ಗೆ ನಾನು ಎಂಟುನೂರು ರೂಪಾಯಿ ಅಮೌಂಟ್ನ ತಗೋತೀನಿ. stitching ಸೇರಿಸಿ ನಾನು ಹೇಳ್ತಿದ್ದೀನಿ. ಈ ಬ್ಲೌಸ್ಗೆ ನಾನು ಎಂಟುನೂರು ರೂಪಾಯಿ ಅಮೌಂಟ್ನ ತಗೋತೀನಿ. ಅವರು ಕುಚ್ಚು ಕಟ್ಟಕ್ಕೆ ಹೇಳಿದ್ದಾರೆ. ನಾನು ಫಿನಿಶಿಂಗಿಂದ blouse stitching ಮತ್ತು ಕುಚ್ಚು ವರ್ಕಿಂದ ನಾನು ಸಾವಿರ ರೂಪಾಯಿ ಅಮೌಂಟ್ನ ಹೇಳಿದ್ದೀನಿ ಅವರಿಗೆ. ಈ ಬ್ಲೌಸ್ಗೆ ನಾನು ಸಾವಿರ ರೂಪಾಯಿ ಅಮೌಂಟ್ನ ತಗೋತೀನಿ. ನೋಡಿ, ಡಿಸೈನ್ಸ್ ಎಲ್ಲ ನಿಮಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೀಗೆ ವೀಡಿಯೋಸ್ನ ಮಾಡಾಕ್ತೀನಿ.
ಎಲ್ಲ ಡಿಸೈನ್ಸು ನಿಮಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಈ ಡಿಸೈನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ವೀಡಿಯೋಸ್ನ ನೋಡಿ ಲೈಕ್ ಮಾಡೋದ್ರಿಂದ ನಮಗೂ ಖುಷಿಯಾಗುತ್ತೆ ವೀಡಿಯೋಸ್ನ ಮಾಡಾಕೋದಕ್ಕೆ. ಮತ್ತು ನಿಮ್ಗೆ ಈ ಡಿಸೈನ್ಸ್ ಎಲ್ಲ ಇಷ್ಟ ಆಗಿದರೆ ಸ್ಕ್ರೀನ್ಶಾಟ್ ಮಾಡಿಕೊಂಡು ನೀವು ಬೇಕಾದರೆ ಅಲ್ಲೇ ಎಲ್ಲಾದರೂ ವರ್ಕ್ ಮಾಡಿ ಸ್ಟಿಚ್ನ ಮಾಡಿಸ್ಕೋಬೋದು. ನಿಮಗೂ ಕೂಡ ಈ ಡಿಸೈನ್ಸ್ ಎಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಕೇಳ್ತಿದ್ರಿ ನಿಮ್ಮೂರು ಯಾವುದು ಅಂತ, ನಾನು ಹೇಳಿದ್ದೀನಿ ನಮ್ಮೂರು ಮಂಡ್ಯ. ಮಂಡ್ಯದಿಂದ ಒಂದು ಐದು ಕಿಲೋಮೀಟ್ರ್ ಆಗುತ್ತೆ, ಬೀರ್ಗೋಡ್ನಹಳ್ಳಿ ಅಂತ ನಮ್ಮೂರು. ನಿಮ್ಮ ನಂಬರ್ನ ಕೊಡಿ ಅಂತ ಕೇಳ್ತಿದ್ರಿ, ನಮ್ಮ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ಮತ್ತು ಬ್ಯಾಕ್ಗೆ ಬಾರ್ಡ್ರ್ ಇರಬಾರ್ದು ಅಂತ ಮೆಸೇಜ್ ಮಾಡಿದ್ರಿ. ಏನು ಮಾಡೋಕ್ಕಾಗಲ್ಲ, ಕಸ್ಟಮರ್ ಬಾರ್ಡ್ರ್ ಇರಲಿ ಅಂತ ಹೇಳಿದಾಗ ನಾವು ಬಾರ್ಡ್ರನ್ನ ಬಿಟ್ಟೆ ನಾವು ಹಾಫ್ ಬಾರ್ಡ್ರನ್ನ ಹಾಕಿ ನಾವು ವರ್ಕ್ ಮಾಡಬೇಕಾಗತ್ತೆ. ಕೆಲವೊಂದು ಸಲ ದೊಡ್ಡ ಬಾರ್ಡ್ರ್ ಇದ್ದಾಗ ಅರ್ಧ ಬಾರ್ಡ್ರನ್ನ ಹಾಕಿ ವರ್ಕ್ ಮಾಡ್ತೀನಿ. ಕೆಲವೊಂದು ಸಲ ಕಸ್ಟಮರ್ ಬೇಡ ತೆಗೆದುಬಿಡಿ ಅಂತ ಹೇಳಿದಾಗ ಈ ರೀತಿ ಬಾರ್ಡ್ರ್ ಲೆಸ್ ಮಾಡಿ ನಾನು ವರ್ಕ್ನ ಮಾಡ್ತೀನಿ. ನೋಡಿ, ಇದು ನಾನೇ ಸ್ಟಿಚ್ ಮಾಡಿಕೊಡಿ ಕೊಟ್ಟಿರುವಂಥದ್ದು. ಅಳತೆ ಅಳತೆಗೆ ಪುನಃ ಇದನ್ನೇ ಕೊಟ್ಟಿದ್ದರು. blouse ಇತ್ತಲ್ಲ ಅಂತ ನಿಮಗೆ ತೋರಿಸೋಣ ಅಂತ ವೀಡಿಯೋ ಮಾಡ್ತಿದ್ದೀನಿ. ನೋಡಿ, ಈ ವರ್ಕ್ನು ನಾನೇ ಸುಧಾ ಮಾಡಿಕೊಟ್ಟಿದ್ದೆ. ಇವಾಗ ಇದನ್ನೇ ಅಳತೆಗೆ ಕೊಟ್ಟಿದ್ದಾರೆ. ನೋಡಿ, ವರ್ಕ್ ತುಂಬ ಚೆನ್ನಾಗಿ ಬಂದಿದೆ ಈ blouse. ನೋಡಿ, ಈ ಬ್ಲೌಸ್ಗೆ ನಾನು stitching ಮತ್ತು ಕುಚ್ಚು ಎಲ್ಲ ಸೇರಿ ನಾನು ಎರಡು ಸಾವಿರ ರೂಪಾಯಿ ಅಮೌಂಟ್ನ ತಗೊಂಡಿದ್ದೀನಿ. ಕುಚ್ಚು ಹಾಕಿದ್ದೀನಿ ಮತ್ತು blouse stitching ಎರಡೂ ಸೇರಿ ನಾನು ಈ ಬ್ಲೌಸ್ಗೆ ನಾನು ಎರಡು ಸಾವಿರ ರೂಪಾಯಿ ಅಮೌಂಟ್ನ ತಗೊಂಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಕಸ್ಟಮರ್ ತುಂಬ ಇಷ್ಟಪಟ್ಟರು ಈ ಡಿಸೈನ್ನ, ತುಂಬ ಚೆನ್ನಾಗಿದೆ ಅಂತ. ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್.